ಫುಲ್ ಸಣ್ಣ ಅಂದ್ರೆ
80.5 KG. So March 1ನೇ ತಾರೀಕು ಬಂದರೆ ಒಂದು ವರ್ಷ, ಫೆಬ್ರವರಿ 7ನೇ ತಾರೀಕು ಬಂದರೆ ನಮ್ಮ ಹುಡುಗಿ ಬರ್ತಡೆ. ಸೊ ನಮ್ಮ ಹುಡುಗಿ ಬರ್ತಡೆಗೆ ಏನು ಗಿಫ್ಟ್ ಕೇಳ್ತಾರೋ ಗೊತ್ತಿಲ್ಲ, ಏನು ಕೊಡ್ಸೋಣ ಅನ್ನೋದು ಗೊತ್ತಿಲ್ಲ.
ನಾನ್ ಕೇಳಲ್ಲ, ಕೊಡಿಸ್ಬೇಕು. ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ತಿನ್ಲಾಗ ಇವಾಗ ಶುರು ಮಾಡಿ ನಾನು Ganavivijay ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಲ್ಲೇ.
ಖುಷಿಕ್
ಏ ಕಳ, ನೋಡ್ತಿದ್ಯಾ ಅನ್ನೋದ್ ಗೊತ್ತು, ನೋಡು ಸುಮ್ನೆ ನಾಟಕ ಆಡ್ಬೇಡ ನೀನು. ನಿನ್ ಬುದ್ಧಿ ನನಗೆ ಗೊತ್ತು. ಆಯ್ ಮಾಡ್ಬಿಡು, ಆಯ್. ನೀವು ನೀನ್ ಮಾಡು ಮಗ್ನೆ, ಅವ್ನ್ ಮಾಡ್ತಾನೆ.
ಮೈ ಮಾಡು.
ಆಯ್ನು.
ಇದು ನೋಡಿ, ಇವನು ನನ್ನ ಹತ್ರಕ್ಕೆ ಬಂದಿದ್ದಾನೆ, ಅವನು ಅವರಮ್ಮನ ಹತ್ರಕ್ಕೆ ಹೋಗಿದ್ದಾನೆ.
ಇಂದರ ಮುದ್ದು ಕಂದಮ್ಮ. ಮಗ್ನೆ, ಎಷ್ಟು ಅಲ್ಲಿ ಬೆಳೆದಿದೆ ನಿಂಗೆ ತೋರ್ಸೋರಿಗೆ. ತುಂಬಾನೇ ಅಲ್ಲಿ ಬೆಳೆದಿದೆ ಮಗ್ನೆ. 4 ಕಲ್ಲು ಮೇಲ್ ಬಂದಿದೆ, ಕೆಳಗಡೆ ಒಂದೇ ಒಂದು.
ಕೆಳಗಡೆ ಫಸ್ಟಲ್ಲಿ ಬಂದಿದೆ ಕೆಳಗಡೆ, ಮತ್ತೆ ಕೆಳಗಡೆ ಬೆಳೀತಾನೆ ಇಲ್ಲ, ಎಲ್ಲ ಮೇಲ್ಗಡೆನೆ ಬೆಳೀತಾನೆ.
ಎಲ್ಲ ಮೇಲ್ಗಡೆ ಬೀಳ್ತಾ ಇದೆ. ಅದೇ
ಬೆಳಗ್ಗೆ ಎದ್ದು ಬಿಟ್ಟು ಪಾಪಗೆ ಹಾಲು ಕೊಡೋಣ ಅಂತ ಅಲ್ಲಿ ಹಾಲು ಆರಕ್ಕೆ ಇಟ್ಟಿದ್ದಾಳೆ, ತಣ್ಣಗಾಗ್ಲಿ ಅಂತ ಕಾಯಿಸ್ಬಿಟ್ಟು. ನೋಡಿ ನೋಡಿ,
ಎದ್ದಾಳ ತಕ್ಷಣ ಏನ್ ಗೊತ್ತಾ ಫ್ರೆಂಡ್ಸ್, ತುಂಬಾನೇ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಮನ್ಗಿದೆ ರಾತ್ರಿ.
ಎತ್ಕೊಂಡಿದ್ದೀನಲ್ಲ ಅಂತ ನನ್ನ ಹತ್ರಕ್ಕೆ ಬರೋಕೆ. ಹಾಂ,
ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಬಂದ್ ಮನ್ಗಿದೆ.
ತಂದು
ಇವಾಗ ಎಲ್ಲಾನು ಎಷ್ಟು ಅಂಟಿದ್ದಾರೆ ನೋಡಿ. ಯಪ್ಪ, ಮಕ್ಕಳು ಸಿಕ್ಕಾಪಟ್ಟೆ ಅಂಟವೆ.
ತಂದ್ಬಿಟ್ಟು ದಿವಾನೆ ತಂದ್ಬಿಟ್ಟು ಹಿಂಗೆ ಸಣ್ಣ ಸುರ್ದಿದ್ದು. ಏನು ಬೇಕು ಮಗನೇ? ನೋಡಿ ಗೈಸ್, ಗೊಂಬೆ ಬೇಕಂತೀವು.
ಬಾಯಲ್ಲಿ ಮಾತಾಡಕ್ಕೇನೋ ಮಾತಾಡಿದ್ದೆ ತಾನೆ.
ಹಾಂ, ಅವಲ್ಲ ಗೊಂಬೆ ಅಂತ ಕೇಳ್ದ. ತಾಳ ಮೇಲ್ಗಡೆ ಇದಾವಲ್ಲ, ಇದನ್ನೆಲ್ಲ ಕಟ್ ಮಾಡಿ ಹಾಕಿದ್ದಾಳೆ ನಮ್ಮ ನವಿ. ಇವರು ತಗೊಂಡು ಹಾಳು ಮಾಡಿದ್ರು ಅಂತ.
ಊರಿಗೆ ತಗೊಂಡೋಗೋರು ಒಂದೆರಡು ನಾಲ್ಕ
ಇನ್ನ ನಾಲ್ಕು ಇದ್ವಲ್ಲ, ಅವು ಊರಿಗೆ ತಗೊಂಡೋಗ್ಬಿಟ್ಟು ಊರಲ್ಲಿ ಬಿಟ್ಟು ಬಂದಿದ್ದಾನೆ ಅವನೇ. ಅವ್ನು ನೋಡಿ ಕಿತ್ತಾಕ್ತಾರೆ ಮುದು,
ಟೋಪಿನೇ ಇಲ್ದ.
ಟೋಪಿನ ಕಿತ್ತಾಕ್ಬಿಟ್ಟ ಗೊಂಬೆದು. ನೋಡಿ ಗೈಸ್, ಅವನು ಬಂದಿದ್ದೆ ಇಲ್ಲಿಗೆ. ನೀನೊಬ್ಬ ಏನು ಅದನ್ನ ಆಟ ಆಡೋದು, ನಾನು ತಗೋತೀನಿ ಅಂತ. ನೋಡೋಣ ಯಾರು ಗೆಲ್ತಾರೆ. ತಗೊಳವ ಖುಷಿ. ನಮ್ಮ ನವಿಯವರು ನಿನ್ನೆ ಬಿಗ್ ಬಾಸ್ ನೋಡಿಲ್ಲ ಅಂತ ಇವಾಗ ನೋಡ್ತಾ ಇದ್ದಾರೆ. ಸುದೀಪ್ ಸರ್ ಬಂದಿದ್ದು. ಸೊ ಹಾಗೆ ಒಂದು ಸ್ವಲ್ಪ ಶ್ರುತಿ ಮೇಡಮ್ ಒಂದು ವಾರ ಬಂದಿದ್ರಲ್ಲ ಗೈಸ್, ಆ ವಾರ ನಾವು ಸುದೀಪ್ ಸರ್ ಶ್ರುತಿ ಮೇಡಮ್ ಥರ ಇರಬೇಕು ಅಂತ ಅಂದಿದ್ದು ಕಣಪ್ಪ. ಯಾಕೆ ದಿವಾ ಸುಮ್ಮನಿರು. ನೋಡಿ ಗೈಸ್, ಅವ್ನು ಕಿತ್ಕತಾನೆ ಅಂತವ, ಅವನ ಹತ್ರ ಇರೋದೆಲ್ಲ ಕಿತ್ತಾನೆ.
ಬಾ.
ಅವ್ನು ಅಳ್ತಾನೆ ಜೋರಾಗಿ ಹತ್ಬಿಟ್ಟು ನಾವು ಕೊಡ್ಲಿ ಅಂತ ಅಳೋದವನು ಖುಷಿ, ಕಿತ್ಕೊಡ್ಲಿ ಹತ್ರ ಕೊಡಿಸ್ತಾರಲ್ಲ ಅಂತವ. ಸೊ ಹಾಗೆ ಬಿಗ್ ಬಾಸ್ ಬಗ್ಗೆ ಹೇಳ್ತೀನಲ್ಲ, ಸುದೀಪ್ ಸರ್ ಬಂದಿರ್ಲಿಲ್ಲ ಒಂದು ವಾರ, ಶ್ರುತಿ ಮೇಡಮ್ ಬಂದಿರು. ಸುದೀಪ್ ಸರ್ನ ಶ್ರುತಿ ಮೇಡಮ್ ಥರ ನೋಡಕ್ ಇಷ್ಟಪಡ್ತೀವಿ ಅಂತ ಒಂದೇ ಒಂದು ಹೇಳಿದ್ರು ಅಪ್ಪ. ಅದಕ್ಕೆ ಸುದೀಪ್ ಸರ್ ಫ್ಯಾನ್ಸ್ ಎಲ್ಲ ಫುಲ್ ಗರಂ ಆಗ್ಬಿಟ್ಟು ಕಮೆಂಟ್ ಹಾಕಿದ್ರು, ಫಸ್ಟ್ ವಿಡಿಯೋ ಡಿಲೀಟ್ ಮಾಡಿ ಸುದೀಪ್ ಸರ್ ಬಗ್ಗೆ ನೋಡಿಲ್ವಾ?
ಹೌದಾ, ನೋಡಲ್ಲ ಹಂಗಾರೆ.
ಮಧ್ಯದಲ್ಲಿ ಅದು ಡಿಸ್ಟರ್ಬೆನ್ಸ್.
ಇನ್ನೊಂದೇನಂದ್ರೆ ನಾವಿಬ್ರು ಸುದೀಪ್ ಅವ್ರಿಗೆ ಅಭಿಮಾನಿ.
ಸುದೀಪ್ ಸರ್ ಫ್ಯಾನ್ ಆಗಿದೆ.
ನಾವ್ ಹತ್ರ ಮಾತಾಡಲ್ಲ, ಹೇಳಿದಷ್ಟೇನೆ.
ಹಾ
ನನಗೂ ಇನ್ನೂ ಕೋಪ ಬರುತ್ತೆ ಅಂದ್ರೆ ಆ ರೀತಿ ಇರ್ಬೇಕಂತ ಹೇಳಿದಷ್ಟೇನೆ.
ಹೌದು.
ನಿಮ್ಗಿಂತ ಹೆಚ್ಚಾಗ್ಲೇ ನಮ್ಗೂನು ಇಷ್ಟ.
ಸೊ ಸುದೀಪ್ ಸರ್ನ ರೀಪ್ಲೇಸ್ಮೆಂಟ್ ಮಾಡಕ್ ಯಾರ ಕೈಲೂ ಸಾಧ್ಯ ಇಲ್ಲ. ನಮ್ಮ ಕನ್ನಡ ಇಂಡಸ್ಟ್ರಿಲೇ ಯಾರ ಕೈಲೂ ಆಗಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ನಡೆಸ್ಕೊಡ್ತಾರೆ.
ಮಾತಾಡ್ತಾರೆ.
ನಾವು ನೆನ್ಸ್ಕೊಂಡ್ರು ಯಾರ ಕೈಲೂ ನಡ್ಸ್ಕೊಡಕ್ ಆಗಲ್ಲ ಅಂತ ನಮ್ಗೂನು ಅನ್ಸುತ್ತೆ.
ನಾವ್ ಬಿಗ್ ಬಾಸ್ ನೋಡೋದೇ ಸುದೀಪ್ ಸರ್ಗೋಸ್ಕರ.
ಸೂಪರ್ ಅಲ್ವಾ? ಹೌದು. ಬೇರೆ ಈ ಕಂಟೆಸ್ಟೆಂಟ್ಗೋಸ್ಕರ ನೋಡೋದೇ ಇಲ್ಲ, ಇಷ್ಟನೂ ಆಗಲ್ಲ. ಅವರು ಸುದೀಪ್ ಸರ್ ಬರ್ತಾರೆ ಅಂತ ಏನ್ ಮಾತಾಡ್ತಾರೆ ಅಂತ ಕೊನೆ ತನಕ.
ಏನ್ ತಿಳುವಳಿಕೆ ಇವಾಗ ನಮ್ ಜೀವನದಲ್ಲಿ ನಡೆಯೋದನ್ನೇ ಅವ್ರುನು ಅಲ್ಲಿ ಹೇಳ್ತಾರೆ, ಹಿಂಗಿರ್ಬೇಕು ಅಂತೆಲ್ಲ.
ಹೌದು.
ಅದನ್ನ ನಾವು ನೋಡಿ ಅವ್ನು ಎಷ್ಟ್ ಚೆನ್ನಾಗ್ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಹಂಗೇನೆ ನನಗೆ ಬುದ್ಧಿ ಬಂದಾಗಿಂದನೂ ಸುದೀಪ್ ಸರ್ ಇಷ್ಟ ನನಗೆ.
ಹೌದಾ?
ಅಷ್ಟು ನನ್ಗೆ ಎಲ್ಲಾರ್ಗು ನಾನು ಹೇಳಿದೀನಿ ಸುದೀಪ್ ಸರ್ ಇಷ್ಟ ಅಂತ. ಈಗ ಯಾರ ಬರ್ತಡೇಗೆ ನಾನು ಸುದೀಪ್ ಸರ್ ಬರ್ತಡೇ ಸ್ಟೇಟಸ್ ಹಾಕಿಲ್ಲ ಅಂದ್ರೆ ಗಾನವಿ ಹಾಕ್ಬೇಕಾಗಿತ್ತಲ್ಲ ಅಂತ ಕೇಳೋರು ಅವರೇ ಮೆಸೇಜ್ ಮಾಡಿ. ಇಲ್ಲಿ ಬಾಸ್ ಅಂತ ಹಾಕ್ಸ್ಕೋಕಾಯ್ತು, ಆದ್ರೆ ಬರೀ ಎಸ್ ಅಂತ ಸಿಂಬಲ್ ಹಾಕ್ಸ್ಕೊಂಡಿದೀನಿ.
ಸೊ ನಾವು ಕೆಲವೊಬ್ರು ನೋಡ್ತಾ ಇದ್ರಲ್ಲ, ಆ ವಿಡಿಯೋಸ್ ಎಲ್ಲರೂ ನೋಡ್ತಾರೆ ಅನ್ಸುತ್ತೆ, ಅವ್ರಿಗೋಸ್ಕರ ಇದೊಂದು ಕ್ಲಾರಿಟಿ ಕೊಡ್ಬೇಕಿತ್ತು. ಅವತ್ತೇ ಕ್ಲಾರಿಟಿ ಕೊಡೋಣ ಅನ್ಕೊಂಡು ಹೋಗ್ಲಿ ಬಿಡು, ನೆಕ್ಸ್ಟ್ ವಾರ ಯಾವಾಗಾರ ಬಂದಾಗ ಕೊಡೋಣ ಅಂತ.
ನನ್ ಮದ್ವೆ ಟೈಮಲ್ಲಿ ಅಷ್ಟೇ, ನಮ್ ಚಿಕ್ಕಪ್ಪನ ಮಕ್ಳಿದ್ರ ಅವರು ನಿಮ್ಗೆ ಯಾವ ಹೀರೋ ಅಂತ ಮೆಸೇಜ್ ಮಾಡಿದ್ರು. ನಮ್ ಮದ್ವೆ ಫಿಕ್ಸ್ ಆದ್ಮೇಲೆ ನಿಮ್ಗೆ ಯಾವ ಹೀರೋ ಇಷ್ಟ, ಸುದೀಪ್ ಸರ್ ಅಲ್ವಾ ಅಂತ. ಅದನ್ನ ಕೇಳಾದ್ಮೇಲೆ ಇವ್ರು ಫೋನ್ ಮಾಡಿ ಕೇಳವ್ರೆ ಯಾವ ಹೀರೋ ಇಷ್ಟ ಅಂತ. ಇಬ್ರಿಗೂ ಸೇಮ್ ಹೀರೋ ಇಷ್ಟ ಅಂತ ಮೆಸೇಜ್ ಮಾಡಿದ. ಗಂಡ ಹೆಂಡತಿ ಇಬ್ರಿಗೂ ಒಂದೇನೆ ಅಪ್ಪ ಇಷ್ಟ ಹೀರೋ ಅಂತ. ನನಗೆ ನಿಜವಾಗ್ಲೂ ಫಸ್ಟ್ ಇಲ್ಲಿವರೆಗೂ ಚೇಂಜ್, ಇವಾಗ ಯಾರು ಹೊಸಬ್ರು ಬಂದ್ರೆ ಅವ್ರು ಚೇಂಜ್ ಇವ್ರು ಚೇಂಜ್ ಅನ್ನಂಗಿಲ್ಲ. ನಾವ್ನವ್ರಿಗೆ ಇನ್ನೊಬ್ರು ಇಷ್ಟ. ಯಾರು ಮುದ್ದದು? ಕೃಷ್ಣ
ಎಲ್ಲಾರನ್ನೂ ಇಷ್ಟಪಡ್ತೀವಿ ನಾವು, ಒಬ್ರನ್ನೇ ಅಂತ ಅಲ್ಲ.
ಅಣ್ಣ ನಂಗೆ ತುಂಬಾ ಇಷ್ಟ ಸುದೀಪ್.
ನನಗೆ ಸುದೀಪ್ ಸರ್ ಸ್ಟಾರ್ಟಿಂಗಲ್ಲಿ ಲವ್ ಸ್ಟೋರಿ ಸಿನಿಮಾಗಳು ಬರ್ತಿದ್ವಲ್ಲ, ಅದಂತೂ ತುಂಬ ಇಷ್ಟ ಆಗೋದು, ನೋಡೋಕ್ಕೂ ಖುಷಿ ಆಗುತ್ತೆ. ಅವರ ಸಿನಿಮಾ ಬಂದರೆ ಎಷ್ಟು ಸಲನಾರ ಬರ್ತಿರ್ಲಿ, ಟಿವಿಲಿ ನೋಡ್ತಾನೆ ಇರ್ತೀವಿ. ಸೊ ಥಿಯೇಟ್ರಿಗೆ ಹೋಗಿ ಮಿಸ್ ಮಾಡ್ದಲ್ಲೇ ನೋಡೇ ನೋಡ್ತೀವಿ ಪ್ರತಿಯೊಂದು ಸಿನಿಮಾನು. ಸುದೀಪ್ ಸರ್ದಂತೂ ಮಿಸ್ ಮಾಡಲ್ಲ. ಈಗ ಅಕಸ್ಮಾತ್ ಯಾರ್ದು ಸ್ಕಿಪ್ ಆದ್ರೂ ಸುದೀಪ್ ಸರ್ದು ಸ್ಕಿಪ್ ಆಗಲ್ಲ.
ನಾವ್ ಹೇಳಿದ್ದು ಅವ್ರ ತರ ಮಾತಾಡ್ಬೇಕು ಸ್ಟ್ರಿಕ್ಟ್ ಆಗಿ ಅಂತ ಅಷ್ಟೇನೆ.
ಸೊ ನಿನ್ನೆ ಚೆನ್ನಾಗಿತ್ತು, ಮೈಕಲ್ಲಿಗೆ ಒಂದು ಸ್ವಲ್ಪ ಕ್ಲಾಸ್ ತಗೊಂಡಿದ್ದು, ಅದೆಲ್ಲ ನೋಡೋಕೆ ಖುಷಿ ಆಗುತ್ತೆ. ನಾವು ಆ ಥರ ನೋಡೋಕ್ಕೆ ಇಷ್ಟಪಡ್ತೀವಿ.
ಅವನದು ಎಲ್ಲದು ದುರಾಂಕಾರದಲ್ಲಿ ಮಾತಾಡ್ತಾ ಇದ್ದ.
ಮೈಕಲ್ಗೆ ಒಂಥರ ಓವರ್ ಗಾಂಚಲಿ, ಸುದೀಪ್ ಸರ್ ಮುಂದೆ ಹೆಂಗ್ ಕುತ್ಕೋಬೇಕು ಅನ್ನೋದು ಗೊತ್ತಾಗಲ್ಲ, ಯಾವಾಗ್ಲೂ ಹಿಂಗ್ ಕೂತಿರ್ತಾನೆ.
ಹೆಂಗ್ ಬೇಕಂತ ಕೂತ್ಕೋತಾನೆ, ಎಲ್ಲಾರ ಜೊತೆಲೂ ಹಂಗೆ ಕೂತ್ಕೋತಾನೆ. ಪ್ರತಾಪ್ ಅವ್ರು ಬಂದಿರಲ್ಲ, ಅವ್ರು ಬಂದಾಗ ಸರಿ ಕುತ್ಕೊ ಅಂತ ಬೈದವ್ರೆ. ಹಂಗಾದ್ರೂ ಅವನು.
ಸುದೀಪ್ ಸರ್ ಹೇಳ್ತಾರಲ್ಲ, ಅದೆಲ್ಲ ನೀನ್ ಮನೆಯೊಳಗೆ ಇರೋದ್ರ ಜೊತೆ ಇಟ್ಕೊ, ನನ್ನ ಹತ್ರ ಇಟ್ಕೊಬೇಡ ಅಂತ. ನೋಡಕ್ ಒಂಥರ ಚೆನ್ನಾಗಿತ್ತು ಅದು ನಿನ್ನೆ ಮಾತ್ರ ಎಪಿಸೋಡು.
ನಾನ್ ನೋಡೇ
ಸೊ ನಾನ್ ನೋಡ್ದೆ, ನಮ್ ನವಿ ನೋಡಿಲ್ಲ, ಅದಕ್ಕೆ ಇವಾಗ ಹಾಕೊಂಡು ಕೂತಿದ್ವಿ.
ಬರ್ತಾ ಇದೆ, ಕಲರ್ ಸೂಪರಲ್ಲಿ ಬರ್ತಾ ಇದೆ.
ಮರ್ತದೆ ವಾಯ್ಸ್.
ಸೊ
ದಿವಿ ರೂಮ್ ಹೋಗಿ.
ನಮ್ಮ ನವಿಯವರು ರಿಪೀಟ್ ಟೆಲಿಕಾಸ್ಟ್ ನೋಡ್ತಾ ಇದ್ದಾರೆ ನೋಡಿ. ಬೇಗ ಬಾ, ಬೇಗ ಬಾ.
ಓಡು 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 ಓಡು.
ನೋಡಿ ಗೈಸ್, ದಿವ ಬಂದ, ಖುಷಿನೂ ಬರಲಿ ಅಂತ ಓಡು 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 ಅಂತ ಹೇಳ್ತಾ ಇರೋದು. ಬರ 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 ಬಾ, ಜಲ್ದಿ ಬಾ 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 ಬಾ, ಓಡ್ ಬಾ.
ಆಟಾಡಿ ನೀವು ಸುರ್ಕೊಂಡು ಆಟಾಡಿ.
ಈಗ ಅಣ್ಣನ ಜೊತೆ ಕಿತ್ತಾಡ ನೋಡಿ. ಸುರಿ ಬೇಡ, ಹಂಗೆ ಮಡಗೆ ಅವ್ನು ತಗೊಂಡು ಆಟಾಡ್ಲಿ, ಯಾವ್ದು ಬೇಕಾದ್ರೆ ತಗೊಂಡು ಆಟಾಡ್ಲಿ. ಹಾ ನವಿ, ಯಾರು ಗೆಲ್ತಾರೆ ಬಿಗ್ ಬಾಸ್ ಅಲ್ಲಿ?
ಯಾರ ಗೆಲ್ಲಿ ಹೋಗ್ರಪ್ಪ,
ನಿಂಗೆ ಯಾರು ಇಷ್ಟ?
ಯಾರ ಇಷ್ಟ ಏನು ಬೇಡ.
ನೋಡಿ, ಎಲ್ಲ ನಮ್ ದಿವಸ ಸುರಿದ್ಬಿಟ್ಟು ಆಟ ಆಡ್ಲಿ ಅಂತ ಇದನ್ನ ಎಲ್ಲಿ ಬಂದು ತಗೊಂಬಿಡ್ತಾನ ಅನ್ಬಿಟ್ಟು. ಸೊ ನೋಡಿ, ಅವರಮ್ಮ ಹಾಲು ತಂದು ಕೊಡ್ತಾ ಇದ್ರ, ಎರಡು ಕೈ ಹೆಂಗೆ ಚಾಚಿ ಇಟ್ಕೊತಾನೆ. ಓಯ್ ಖುಷಿ, ಖುಷಿಕೋ, ಖುಷ್ಕಾ, ಓ ಖುಷ್ಕಾ.
ನಿನಗೆ ಕೊಡಲ್ಲ ನಾನು, ವೇಸ್ಟ್ ಮಾಡಕ ನಿನಗೆ.
ದಿವ ಕುಡಿಯಲ್ಲ ಗೈಸ್, ಅವ್ನು ಸಪ್ಪೆ ಹಾಲು ಕುಡಿಯಲ್ಲ, ಆದ್ರೂ ಕೇಳ್ತಾವನೆ.
ನಾವು ಸಕ್ಕರೆನೆ ತರ್ತಾ ಇಲ್ಲ ಫ್ರೆಂಡ್ಸ್ ಮನೆಗೆ.
ತುಂಬಾ ದಿನ ಆಯ್ತು ಸಕ್ಕರೆ ತಂದಲ್ಲ. ಹಾ,
ಮಕ್ಕಳಿಗೂ ಸಕ್ಕರೆ ಕೊಟ್ಟೆ ಅಭ್ಯಾಸ ಮಾಡಿಸ್ತಾ ಇದ್ವಿ.
ಇಲ್ಲೇ ಐತಲ್ಲ ಗೊಂಬೆ,
ಅವ್ನ್ ಕುಡಿಯೋದಿಲ್ಲ ನಮ್ ಮಗ ಸಕ್ಕರೆ ಎಲ್ಲ.
ಹೋಗು ನೀನು, ಹೋಗು, ಚಡ್ಡಿ ಹಾಕೊಂಡ್ ಹೋಗು. ಹ್ಞೂ ಆಯ್ತು ಹೋಗು. ನವಿ, ಹಾಲು ಕೊಡ್ಬೇಡ ಇವನಿಗೆ, ಬೇಡ
ಅವ್ರ ಅಪ್ಪ ಹೇಳಿದ್ರೆ ಕೊಡ್ತಾಳೆ ಅಮ್ಮ ಅನ್ಬಿಟ್ಟು ಹೆಂಗಿದಾನೆ ನೋಡಿ ಫ್ರೆಂಡ್ಸ್ ಅವನು.
ಬೇಡ. ಏಯ್ ಯಾರಿಗೆ ಹಾಲು ಬೇಡ, ತಿಂಡಿ ಕೊಡ ಬೇಗ, ತಿಂಡಿ ತಿನ್ಲಿ. ಓ ಬೇಡ ಬೇಡ ಬೇಡ, ಲೇಟಾಗುತ್ತೆ. ಸೊ ನಮ್ಮ ನವಿಯವರು ಮನೆ ಕ್ಲೀನ್ ಮಾಡ್ಕೊತಾ ಇದ್ದಾರಲ್ಲ ಗೈಸ್, ಅವ್ರಿಗೆ ಚಿಯಾ ಸೀಡ್ಸು ಹಾಕ್ಬಿಟ್ಟು ಲೆಮನ್ನು ಮತ್ತು ಹನಿ ಹಾಕ್ಬಿಟ್ಟು ಕೊಡೋಣ. ಒಂದು 10 ನಿಮಿಷ ನೆಂದಾದ್ಮೇಲೆ ಕುಡಿದ್ರೆ ಹೆಲ್ತಿಗೆ ಒಳ್ಳೇದು, ಸಣ್ಣ ಒಳ್ಳೇದು ಅಂತ ಹೇಳ್ಬಿಟ್ಟು ತರಿಸ್ಕೊಂಡು ಕುಡಿತಾ ಇದ್ದಾರೆ.
ನಡಿ ಮಗನೇ,
ಪರವಾಗಿಲ್ಲ.
ಒಳಗಡೆ ಇದ್ದಾರೆ ಯಾಕಂದ್ರೆ
ಆಮೇಲೆ ತುಂಬ ಜನ ಕಮೆಂಟ್ ಆಗ್ತಾ ಇದ್ದಾರೆ ಫೇಸ್ಬುಕ್ಕಲ್ಲಿ, ಎಷ್ಟು ಸಣ್ಣ ಅಲ್ಲ ಎಷ್ಟು ಕೆಜಿ ಇದ್ದೀರಕ್ಕ ಅಂತ. ಮೋಸ್ಟ್ಲಿ ನನ್ನ ಪ್ರಕಾರ 65 ಏನೋ ಇರ್ಬೋದೇನೋ, ತೂಕ ಮಾಡಿಲ್ಲ, ತೂಕ ಮಾಡಿ ಹೇಳ್ಬೇಕು. ಹಾಗೆ ನಮ್ಮ ಖುಷಿ ಬೇಬಿಗೆ
ಅವಾಗ 63 ಇದ್ದೆ ಮುದ್ದು, ಇವಾಗ ಹಿಂಗ 65 ಆಗ್ಬಿಟ್ಟಿದೆ.
ಹೌದಾ 63 ಇದ್ದ ಗೊತ್ತಿಲ್ಲ ಎಷ್ಟಿದ್ದಾಳ ಅಂತವ.
ಹ್ಮ್, ವಿಡಿಯೋದಲ್ಲೇ ಆಗ್ತಿದೆ ಅಲ್ಲ.
ನೋಡೋಣ ಇವತ್ತ ಇಲ್ಲ ನಾಳೆ ಯಾವ ಥರ ಮೆಡಿಕಲಲ್ಲಿ ಹೋದ್ರೆ ಅಲ್ಲಿ ತೂಕ ಮಾಡ್ಕೊಂಬತ್ತೀವಿ ಅಲ್ಲಿ ಇದೆ ಅಂತ. ಸೊ ಹಾಗೆ ನಮ್ಮ ಖುಷಿ ಬೇಬಿಗೆ ಎಷ್ಟು ಮಂತು ಅಂತ ಕೇಳ್ತಾ ಇದ್ದೀರಾ. ಖುಷಿ ಬೇಬಿಗೆ 10 ತಿಂಗಳಲ್ಲ, 10 ತುಂಬಿ 11 ನಡೀತಾ ಇದೆ ಇವಾಗ.
ಹ್ಮ್
1ನೇ ತಾರೀಕು ಬಂದರೆ 10. ಸೊ ಮಾರ್ಚ್ 1ನೇ ತಾರೀಕು ಬಂದರೆ 1 ವರ್ಷ.
ಹ್ಮ್
ಫೆಬ್ರವರಿ 7ನೇ ತಾರೀಕು ಬಂದರೆ ನಮ್ಮ ಹುಡುಗಿ ಬರ್ತಡೆ. ಸೊ ನಮ್ಮ ಹುಡುಗಿ ಬರ್ತಡೆಗೆ ಏನು ಗಿಫ್ಟ್ ಕೇಳ್ತಾರೋ ಗೊತ್ತಿಲ್ಲ, ಏನು ಕೊಡ್ಸೋಣ ಅನ್ನೋದು ಗೊತ್ತಿಲ್ಲ.
ನಾನ್ ಕೇಳಲ್ಲ, ಕೊಡಿಸ್ಬೇಕು ನೀನೇ.
ಓಕೆ, ಊರಲ್ಲಿ ಇರ್ತೀವಿ, ಅಲ್ಲಿ ಏನಾಗುತ್ತೆ ಅದು ಕೊಡಿಸ್ತೀವಿ, ಓಕೆನಾ?
ನೋಡಿ ಬರೀ ಕಸೋದಕ್ಕೆ
ಬರೀ ಕಸ ಹೊಡೆದಿದ್ಕೆ ಹರಿತಾ ಇದೆ.
ಫುಲ್ಲು ಎಷ್ಟು ಬೆರ್ತೀನಿ ಅಂದ್ರೆ ಯಪ್ಪ ಸಿಕ್ಕಾಪಟ್ಟೆ ಬರ್ತೀನಿ. ಏ ಖುಷಿ ಬಾ.
ಇನ್ನೊಂದೇನು ಗೊತ್ತಾ ಗೈಸ್, ನಾನು ಎಷ್ಟು ಕೆಜಿ ಇದೀನಿ ಗೊತ್ತಾ? ನೀವು ನಂಬೋದೇ ಇಲ್ಲ ಗುರು, ಅಷ್ಟು ಇದೀನಿ. ಅವಳು ಬೆಸ್ಟ್ ಬರೀ 62 ಏನೋ ಇದನ್ನಿಲ್ಲಲ್ವಾ, ಅವಳು ಕುಳ್ಳಗಿರೋದಕ್ಕೆ ಅಷ್ಟು ದಪ್ಪ ಕಾಣಿಸ್ತಾಳೆ. ನಾನು 80 ಇದ್ದೀನಿ ಗೈಸ್, 80 ಕೆಜಿ.
ನಾನು 63 ಕೆಜಿ ಇದ್ದೀನಿ ಫ್ರೆಂಡ್ಸ್.
ಹಾಂ
ಅವಾಗ 63 ಇದ್ದೆ, ಇವಾಗ ಎಷ್ಟಾಗಿದ್ದೀನಿ ಗೊತ್ತಿಲ್ಲ, ಇನ್ನು ಜಾಸ್ತಿ ಆಗಿರ್ಬೋದೇನೋ, ಹೆಂಗಾಗಿದ್ದೀನಿ ಅನ್ನೋದು ಗೊತ್ತಿಲ್ಲ. ಒಳ್ಳೆ ಸ್ಟಾರ್ಟಿಂಗು 63 ಇದ್ದೆ.
ನೋಡಿ, ದೂರಕ್ಕೆ ಹೋಗ್ಬಿಟ್ಟು ತೋರಿಸ್ತೀನಿ ನಾನು. ನೋಡಿ, ಇವಳಿಗಳಿಗೂ ನಾನು ಹೋಲ್ಸ್ಕೊಂಡು ಸಣ್ಣನೇ ಕಾಣಿಸೋದು. ನಾನು
ಫುಲ್ ಸಣ್ಣ ಕಣ ಅಂದ್ರೆ ಏನು ನೋಡಿ ಫ್ರೆಂಡ್ಸ್, ಇವ್ರಿಗೂ ನಂಗೂ ಹೈಟು
80.5 ಕೆಜಿ ಇದ್ದೀನಿ. ಅದೇ ಹೈಟ್ ಇದ್ದೀನಿ ನಾನು ಸ್ವಲ್ಪ.
ತುಂಬಾ ಹೈಟ್ ಅವ್ರೆ. ಹಿಂಗ್ ನಿಂತವ್ರು ಅಷ್ಟೇ, ನಿಂಗೆ ಹಿಂಗ್ ಕಾಲ್ ಹಿಂಗ್ ಅನ್ಕೊಂಡ್ ನಿಂತಿದ್ದಾರೆ ಫುಲ್ ಇದಾಗಿ.
ಇದೊಂದೇ ಗೈಸ್ ನನಗೆ ಫ್ಯಾಟ್ ಇರೋದು, ನೆಲ್ಲು ಇಲ್ಲ.
ಇದು ತುಂಬಾನೇ ಇತ್ತು, ಇವಾಗ ಕಡಿಮೆ ಆಗಿದೆ.
ಕೈಗಳಂತೂ ಫುಲ್ಲು ಸಣ್ಣ, ಕಾಲು ಸಣ್ಣ.
ನಂಗೂ ಕೈ ಸಣ್ಣ ಆಯ್ತು, ಬಾಡಿ ಮಾತ್ರ.
ನಾನು ಕುಡಿಬೇಕು ಇನ್ನು ಚಿಯಾ ಸೀಡ್ಸ್ ನಾನು ಕುಡಿಬೇಕು ಅಂತ ಹೇಳ್ತಾ ಇದ್ದೀನಿ. ಅವರು ಅವ್ರದ್ದೇ ಆಟ ಇಬ್ರದ್ದು, ನಮ್ದು ಆಟ ಇದು.
ವಿಡಿಯೋ ಮಾಡೋ ಆಟ. ಈಗ ಪಾತ್ರೆ ಎಲ್ಲ ತೊಳ್ಕೊಬೇಕು. ತಿಂಡಿ ಮಾಡಿಲ್ಲ ಫ್ರೆಂಡ್ಸ್, ಇನ್ನೂ ಟೈಮ್ ಆದ್ರೂ ನಾನು.
ತಿಂಡಿ ದೋಸೆ, ರೆಡಿಮೇಡ್ ದೋಸೆ. ಸೊ ನಿನ್ನೆ ರಿಲಯನ್ಸ್ ಮಾರ್ಟಿಗೆ ಹೋದಾಗ ಏನೋ ತಗೊಂಬಂದಿದ್ದು, 40 ರೂಪಾಯಿ ಕೆಜಿ ಏನೋ ಇತ್ತು ಅಂದ್ಬಿಟ್ಟು.
ಇವ್ರಿಗೆ ಯಾರು ಆ ವಿಡಿಯೋದಲ್ಲಿ ತಿನ್ನೋದ್ ನೋಡ್ಬಿಟ್ರೆ ಸಾಕು, ದೋಸೆ ತಿನ್ಬೇಕು ಅನ್ಸ್ಬಿಡುತ್ತೆ.
ಅವತ್ತಿಂದ ಕೇಳಿದೆ ಗೈಸ್, ಮಾಡ್ಕೊಟ್ಟಿಲ್ಲ ಅವಳು. ಅಕ್ಕಿ ಇಲ್ಲ ಅಕ್ಕಿ ಇಲ್ಲ ಅಂತ. ಅಕ್ಕಿ ಅದೇ ಬೇಕಂತೆ, ರೇಷನ್ ಅಕ್ಕಿನೇ. ಸೊ ಅದಿರ್ಲಿಲ್ಲ.
ದುಡ್ಡು ಕೊಟ್ಟು ಇದು ನಮ್ಗೆ ಫ್ರೀಯಾಗಿ ಬರ್ಬೇಕಾದ್ರೆ ಯಾಕೆ ದುಡ್ಡು?
40 ರೂಪಾಯಿ ಕೆಜಿ ಅಕ್ಕಿನೇ ಬರುತ್ತೆ, 40 ರೂಪಾಯಿ ಕೆಜಿಗೆ ಸರಿನೇ ಬರುತ್ತೆ, ಹೋಗಿ ತಗೊಂಬನ್ನಿ ಅಂತ ಕಳ್ಸಿದ್ರು.
ನಮ್ಮ ತಗೊಂಡೋಗು ಅನ್ನುತ್ತೆ ಇದ್ದಾಗ.
ಸರಿ ತಗೊಂಡ್ ಅವ್ರಿಬ್ರು ಕಿತ್ತಾಡ್ತಿದ್ರು ಗೈಸ್, ಮಾತಾಡಕ್ಕೆ ಬಿಡ್ತಲ್ಲ ನಮ್ಗೆ.
ನಾನು ತಗೊಂಡ್ ಬರ್ಲಿಲ್ಲ, ಅವಾಗ ತಗೊಂಡೋಗಪ್ಪ.
ಎತ್ಕೊಂಬರ್ಬೇಕಲ್ಲ ಅಂತ ತಗೊಂಬರ್ಲಿಲ್ಲ. ಬಾರೋ ಬಾರೋ.
ಅಕ್ಕಿ ತಗೊಂಡು ಕೈ ಹಾಕ್ಬಿಟ್ಟಾಗ ಫ್ರೆಂಡ್ಸ್, ಅದು ನಗ್ಕೊಳಕ್ ಆಗಿಲ್ಲ, ಹಿಡ್ಕೊಬಿಟ್ಟೈತಿ ಹಿಂಗೆ ಸುಮ್ನೆ ನದಿಕ್ಕಿಲ್ಲ, ಹಿಡ್ಕೊಬಿಟ್ಟೈತಿ, ಎಳ್ಕೊಂಡ್ರೆ ಗೊತ್ತಲ್ಲ ಅದು, ಅದಕ್ಕೆ ಅಳ್ತಾ ಇದ್ದಿದ್ದು. ಅಯ್ಯೋ, ಅವ್ರ ಅಣ್ಣನಾರ ಬಿಡಿಸ್ಬೇಕು ತಾನೆ.
ಒಂದೊಂದು ಟೈಮ್ ಗೈಸ್ ಇವರು ಅವ್ರಿಬ್ರು ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ ಎಲ್ಲಾರು ಒಂದೊಂದು ಟೈಮ್ ಮಾತ್ರ. ಇನ್ ಮಿಕ್ಕಿ ಟೈಮ್ ಇಬ್ರು ಕಿತ್ತಾಡೋದೇ ಜಾಸ್ತಿ ಅಲ್ಲ ಮಗನೇ. ಬಟ್ ಇವನಿಗೆ ಜಾಸ್ತಿ ಅವನ ಜೊತೆ ಆಟ ಆಡ್ಬೇಕು ಅಂತ ಆಸೆ. ಅವನು ಹುಟ್ಟು ತರಲೇ ನಮಗ ದೂರ ತಳ್ಳೋದು, ಹಿಂಗೆ ಹಿಂಗ್ ತಳ್ದು ಹೋಗು ನೀನು.
ಅವನಿಗೆ ಇಷ್ಟ ಇಲ್ಲ ಮಗ್ನೆ, ಬೇಡ ಬಡಿಬೇಡ ನೀನು, ನಾನ್ ಬಡ್ದ್ ಬಿಡ್ತೀನಿ ಸುಮ್ನೆ ನಿಂಗೆ.
ಅವನು ಒಂದು ತಮಟೆ ಬಡಿಯೋಕಾರ ಸೇರ್ಸ್ಬೇಕಾಯ್ತು, ಬಡಿತಾ ಇರ್ತಾನೆ, ಏನಂತ ಅವ್ನು ಬಡಿತಾ ಇರ್ತಾನೆ ನೋಡಿ.
ದಿವ್ಯ ಅಮ್ಮನ ಕೇಳಲಿಲ್ಲ ಅಂದ್ರೆ ಹೊರಗಡೆಗೆ ಹಾಕ್ತೀನಿ.
ಬನ್ನಿ ಗೈಸ್, ನಮ್ಮನವರಿಗೆ ಡ್ರಿಂಕ್ಸ್ ಮಾಡ್ಕೊಡೋಣ, ಹೆಲ್ತಿ ಡ್ರಿಂಕ್ಸ್. ನೋಡಿ ಗೈಸ್, ಸ್ವಲ್ಪ ಬೆಚ್ಚಗಿರೋ ನೀರು, ಇದು ತುಂಬಾನೇ ಇರಬೇಕಾಯ್ತು, ತುಂಬ ಇಲ್ಲ. ಸೊ ಹಾಗೆ ಚಿಯಾ ಸೀಡ್ಸ್ ಇದು
ಹಾಕಿಲ್ಲ ನೀವು.
ಒಂದು ಸ್ಪೂನು. ಇದು ಸ್ವಲ್ಪ ಹಾಕೋರೆ ಸಾಕು ಗೈಸ್, ಇದ್ರ ತುಂಬ ಒಂಥರ ಹಿಂಗಾಗುತ್ತೆ ಅದು ಅಳ್ಕೊಂಬಿಟ್ರೆ. ಸೊ ಹಾಗೆ ಸ್ವಲ್ಪ ಲೆಮನ್ನು ಒಂದು ಅರ್ಧ ಹಾಕ್ಬೇಕಾಯ್ತು, ನಾನು ಕಟ್ ಮಾಡ್ಬೇಕಾದ್ರೆ ಚೂರು ಕಟ್ ಮಾಡ್ಬಿಟ್ಟೆ.
ಹಾಗೆ ಸ್ವೀಟಿಗೆ ಹನಿ. ಹನಿ ಏನು ಒರಿಜಿನಲ್ ಏನೋ ಗೊತ್ತಿಲ್ಲ ಗೈಸ್, ತುಂಬ ಚೆನ್ನಾಗಿದೆ ತಿನ್ನಕ್ಕೆ ಮಾತ್ರ. ಜೇನುತುಪ್ಪ ಥರನೇ ಅನಿಸುತ್ತೆ. ನಮ್ಮ ನವಿಗೆ ಇಷ್ಟ ಇಲ್ಲ, ಆದರೂ ವಿಧಿ ಇಲ್ಲ, ಸಣ್ಣ ಆಗಬೇಕು ಅಂತ ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಗೈಸ್, ಇಲ್ಲಾಂದರೆ ಅದು ಬೀಜ ಮೇಲೇ ಇರ್ತದೆ.
ಏನ್ ಬೀಜ?
ಚಿಯಾ ಸೀಡ್ಸ್ ನೋಡಿ ಗೈಸ್, ರೆಡಿಯಾಗಿದೆ. ಒಂದು 5 ನಿಮಿಷ ಹಿಂಗೆ ತಿರುಗ್ತಾ ಇರುತ್ತೆ ಇದು. ಯಾಕ ಮಗನೇ ಅಣ್ಣನ ಜೊತೆ ಆಟ ಆಡೋದು ಬಿಡ್ತಾ ಇದೆಯಾ? ಸೊ ಹಾಗೆ ನನಗೆ ಸ್ವಲ್ಪ ಇನ್ವಿಟೇಷನ್ ಕೊಡೋದು ಸ್ವಲ್ಪ ಕೆಲಸ ಇದೆ. ಇವತ್ತ ಸಂಡೇ, ನಿದ್ದೆ ಮಾಡಿಲ್ಲ, ನೈಟ್ ಶಿಫ್ಟ್ ಮಾಡ್ಕೊಂಬಂದು ನೋಡಿ ಕಣ್ಣೆಲ್ಲ ಬ್ಲಾಕ್ ಆಗಿದೆ, ರೆಡ್ ಆಗಿದೆ. ಸೊ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರಬೇಕು. ಎಲ್ಲೊಂದು ಸ್ವಲ್ಪ ಜನ ಕೊಡ್ಬೇಕಷ್ಟೇ, ಸಂಜೆ ಹೋದ್ರೂ ನಡೀತತೆ, ನೋಡೋಣ. ಹುಡ್ಕೊಂಡು ಹೋಗ್ಬೇಕಲ್ಲ ಅಡ್ರೆಸ್ ಎಲ್ಲ, ಯಾವಾಗ ಆಗುತ್ತೋ ಅವಾಗ ಕೊಟ್ಟು ಬರಬೇಕು.
ಕರೆಕ್ಟಾಗಿ ತಾವು ಉತ್ತರಗಳು ಕೊಟ್ರೆ, ಸ್ಪಂದಿಸಿದ್ರೆ ನಾವು ಮಾತಾಡೋಣ. ಲಥಾರ್ಜಿಕ್ ಬಾಡಿ ಲ್ಯಾಂಗ್ವೇಜು ನಾವು ಕೊಡ್ತೀವಿ. ನನ್ನ ಹತ್ರ ಬೇಡ, ನಾನು ಸರಿ ಇಲ್ಲ.
ಈ ಸೀನಲ್ಲ ಎಲ್ಲ ಜನಗಳು ಚಪ್ಪಾಳೆ ಹೊಡಿತಾರೆ ಗೈಸ್.
ಶುರು ನೀವೆಲ್ಲರೂ ನೀಟಾಗಿ ಕೂರಿಸ್ಕೊಂಡು ಮುಚ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ಅಲ್ಲಿಂದ ಗೌರವ ಇಷ್ಟ ಇದ್ರೆ ಇರಿ, ಬಾಗಿಲು ಕೊಟ್ಕೊಂಡು ಹೋಗ್ತಾ ಇರಿ.
ಸೊ ನಮ್ಮ ಮನೆಯಲ್ಲಿ ಇಡ್ಲಿ ದೋಸೆ ಬ್ಯಾಟರ್ ತಂದಿದ್ದೀವಿ ನೋಡಿ guys. Desi kitchen ready to cook. 15 dosa, 24 idli ಸಾಕು ನಮಗೆ. ಸೊ ನನ್ನ ಮಗ ಖುಷಿಗೆ ಸೆಟ್ ದೋಸೆ ಬಿಡ್ತಾ ಇದ್ದೀನಿ. ಸೊ ಸೆಟ್ ದೋಸೆಗೆ ಚಿಕನ್ ಗರಿ ರೆಡಿ. ಸೊ ಹಾಗೆ ನಮ್ಮ ದಿವ ಮಸಾಲೆ ದೋಸೆ ತಿಂತಾ ಇದ್ದಾನೆ, ನಮ್ಮ ನವಿ ಕೂತಿದ್ದಾರೆ ಆರಾಮಾಗಿ.
ಆರಾಮಾಗಿ ಕೂತಿದ್ದೀನಿ.
ಸೊ ಮಾಡಿಕೊಡಿ, ಅವರು ಚಿಕನ್ ಮಾಡಿದ್ರು, ನಾನು ದೋಸೆ ಬಿಟ್ಕೊಡೋದು ನನ್ನ ಕೆಲಸ. ಅವ್ನು ಕೊಡಿ ಸಾರ್ ಬೇಗ ಅಂತ ಅವ್ರು ಕೇಳ್ತಾ ಇರೋದು. ನಮ್ಮ ಅಣ್ಣಂಗೆ ಮಾತ್ರ ಕೊಟ್ಟಿದ್ದೀರಾ, ನನಗಿನ್ನ ಕೊಟ್ಟಿಲ್ಲ ಅಂತ.
ಕೊಡವ ಪಾಪುಗೆ.
ಕೊಡಲ್ಲ ಕೊಡಲ್ಲ ಕೊಡಲ್ಲ, ಬೇಕಾದ್ರೆ ನೋಡು.
ಕೊಡ್ತಾನ. ಕೊಡ್ತಾನೆ.
ನೋಡಿ ಗಾಯ್ಸ್, ಇಷ್ಟ ತನಕ ಕೊಟ್ಟಿಲ್ಲ. ಹುಡ್ಗ ಬಂದು ಕಿತ್ಕೋತಾ ಇದ್ರು ಕೊಡಲಿಲ್ಲ. ಚುಂಟೆ ಚುಂಟ ಕೊಡ್ತಾವನೆ. ಅಷ್ಟೇ. ದೋಸೆ ಸೀದೋಗ್ಬಿಡುತ್ತಿಲ್ಲ ಇವಾಗ. ಸೀದೋದ್ರೆ ನನ್ನ ಮಗ ತಿನ್ನಲ್ಲ. ಖುಷಿಕವರು ತುಪ್ಪ ಹಾಕಿದ್ವಿ,
ಖುಷಿ ಬಂದ್ರೆ ದಿವಾನ್ ಚೂರು ಸೀದೋದ್ರು ತೆಗ್ದೇ ಎಸೆಯೋದಯ್ಯ.
ರೋಸ್ಟ್ ಆಗಿದೆ.
ಮಕ್ಳಿಗೆಲ್ಲ ಹೆಂಗ್ ಗೊತ್ತಾಗುತ್ತಲ್ವಾ?
ತಿಂತಾನೋ ಇಲ್ವೋ ಗೊತ್ತಿಲ್ಲ. ಸೆಟ್ ಇದು. ಸೊ ಓಕೆ ಗೈಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಮ್ಮ ನವಿಯವರು ಟಿಫನ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, love you, take care.
bye.